So hello guys, welcome back to Kittu Vlogs. ನೋಡ್ರಿ, ಇವತ್ತು ನಮ್ಮ ಅನುಂದು ಬರ್ತಡೇ ಅದ, ನಮ್ಮ ದೊಡ್ಡ ನಗ್ಯಾಣಿ ಮಗಳದು. ಹಂಗೆ ಇವೆಲ್ಲ ಡೆಕೋರೇಟ್ ಇನ್ಸ್ಟಾಗ್ರಾಮ್ ಒಳಗೆ ನೋಡಿ ಈ ಥರ ಇರಬೇಕು ಅಂಥೇಳಿ ಎಲ್ಲ ರೆಡಿ ಮಾಡ್ಯಾರ ಹುಡುಗ್ಯಾರ. ರೆಡಿ ಮಾಡಿ ಕೃತಿನೂ ಮತ್ತು ಪ್ರದೀಪ ಇದು ಡೆಕೋರೇಟ್ ಮಾಡ್ಯಾರ. ಹ್ಯಾಂಗೆ ಮಾಡ್ಯಾರ ಹ್ಯಾಂಗಿಲ್ಲ ಎಲ್ಲ ನೋಡ್ರಿ, ಚಂದ ಅನಿಸ್ತದ ಇಲ್ಲ ಅಂತ ಕಮೆಂಟ್ ಮಾಡಿರಿ. ಆಮೇಲೆ ಬರ್ಡೇಗ ನೋಡ್ರಿ, ಈಗ ರೆಡಿ ಆಗ್ಯಾಳ. ಈ ಸರಿ ವರ್ಷ ಯಾವತ್ತು ಬರೀ ಗ್ರ್ಯಾಂಡ್ ಗ್ರ್ಯಾಂಡ್ ಡ್ರೆಸ್ ತೊಗೊಂಡು ಬೇಸರ ಆಗ್ಬಿಟ್ಟೈತೆ ನೋಡು. ಅದ್ರ ಸಂಬಂಧ ಹಂಗತ್ತೇಳಿ ಸ್ವಲ್ಪ ಚೇಂಜ್ ಇರ್ಲತ್ತೇಳಿ ಈ ಥರ ಔಟ್ಫಿಟ್ ತೊಗೊಂಡಾಳೆ. ಜೀನ್ಸ್, ಜಾಕೆಟ್, ಟೀ ಶರ್ಟ್ ಅಂಥೇಳಿ ಚೇಂಜ್ ಇರಲಿ ಅಂತ ಈ ಸರಿ ಹಿಂಗೆ ಮಾಡ್ಯಾರ, ತೊಗೊಂಬಂದಾರ. ಈಗ ನಾವು ಕೃತಿ ಅದೇ ಎಲ್ಲ ರೆಡಿಯಾಗಿ ಬಂದಾರ. ಹಿಂಗೆ ಆಕಿನೇ ರೆಡಿ ಮಾಡಿ ಇಟ್ಟತನ ಅವ್ರ ಅಕ್ಕ ಅಕ್ಕ ಆಗ್ಬೇಕಲ್ಲ ಆಕಿ, ಎಲ್ಲ ಆಕಿನೂ ರೆಡಿ ಮಾಡ್ಯಾಳ. ಅವ್ರ ಕಾಕ ಆಕಿ ಕೂಡಿ ಕೃತಿನೂ ಪ್ರದೀಪ ರೆಡಿ ಮಾಡ್ಯಾರ. ಈಗ ಅದಕ್ಕೆ ಟೇಬಲ್ ತಂದು ಕೇಕ್ ಇದ್ದದೆಲ್ಲ ಇಟ್ಟು ಏನೋ ಶಾರ್ಟ್ ಮಾಡೋರಂತ ಅದು ರೀಲ್ಸ್ ಎಲ್ಲ ಇನ್ಸ್ಟಾಗ್ರಾಮ್ ಒಳಗೆ ಬಿಡಾಕಂತೇಳಿ ಅವರು ಇದು ಮಾಡತ್ತಾರ. ಮಾಲಾನು ಬಂದಾಳ ಶನಿವಾರ, ಒಂದಿನ ಅಡ್ವಾನ್ಸೇ ಬಂದಿದ್ಲು. ಜಾತ್ರೆಗೆ ಹೋಗಿ ಬಂದೇವಿ, ಅಲ್ಲಿ ಗದ್ಲಿತ್ತು, ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಜಾತ್ರೆದು. ಆಮೇಲೆ ಈಗ ಇಟ್ಟು ಗದ್ಲು ಅಂದ್ರೆ ಅಲ್ಲಿ ಈಗ ತುಡುಗ್ನು ಆಗ್ಯಾವು, ಹಾಗಾಗಿ ಮೊಬೈಲೇ ಹೊರಗೆ ತೆಗ್ದಿಲ್ಲ. ಏನೋ ಅಟ್ಟೆ ವಿಡಿಯೋ ಇದು ಮಾಡೈತಿ, ಮಾಡಲಿಲ್ಲ ನಾ ಏನು ಅಲ್ಲಿ ಜಾತ್ರೆದು. ಇಲ್ಲಿ ಮನ್ಯಾಗೆ ಬರ್ಡೇದು ಈಗ ಮಾಡಾಕತ್ತೀನಿ. ಏನೇನು ತಂದೈತಿ ಏನೇನಿಲ್ಲ ಬರ್ಡೇಕ್ಕೆ ನೋಡೋಣ ಬರ್ರಿ. ಸಾಸ್, ಆಮೇಲೆ ಇಲ್ಲಿ ಸಮೋಸ ಅದಾವು. ಈಗ ಸುಮ್ಮನೆ ಬೇರೆ ಬೇರೆದು ಏನರೆ ಮಾಡೋ ಬದ್ಲು ಯಾವಾಗಾರ ಒಂದ್ಸಲ ಸಮೋಸ ತಿನ್ನೋದು, ಅದಕ್ಕೆ ಬರ್ಡೇಕ್ಕೆ ಸಮೋಸ ತಂದ್ರೆ ಆಯಿತು, ಹುಡುಗ್ಯಾರು ತಿಂತಾರೆ, ಹುಡುಗರು ಅದಾರಲ್ಲ ಸಣ್ಣವರು, ಅವ್ರಿಗೂ ಚಲೋ ಅನಿಸ್ತದೆ ತಿನ್ನಾಕ ಅಂಥೇಳಿ ಅದೇ ತರ್ಸ್ಯದ. ಎಲ್ಲರೂ ಡ್ಯಾನ್ಸ್ ಗೀನ್ಸ್ ಮಾಡ್ಕೋತ ಮಸ್ತಿ ಮಾಡ್ಕೋತ ಈ ಆಕಿನ ಬರ್ಡೇ ಎಂಜಾಯ್ ಮಾಡಾಕತ್ತೀವಿ. ನೋಡುನ್ ಬರ್ರಿ, ಹಾಗೆ ಹ್ಯಾಂಗೆ ಅನಿಸ್ತದೆ ಹ್ಯಾಂಗಿಲ್ಲ ಅಂಥೇಳಿ ಹೇಳ್ರಿ.
ಕೊಡೋದಿಲ್ಲ, ಬಾಳ ಹಿಡ್ಕೊಂಡೈತಿ.
ಹಾಯ್.
ಇದು ಹಚ್ಚಿದ್ದೆ ಇರ್ತದ, ಅದು ಒಂದು ಹಚ್ಚು ಬಾಯಾಗ ಹಚ್ತಾರ.
ಡೌನ್ಲೋಡ್ ಮಾಡ್ಕೊಟ್ಟಾರ ಅವ್ರ ಎಲ್ಲಾರ್ಗು. ಇನ್ನ ಒಂದ್ ಮೊಬೈಲ್.
ಹಚ್ಬಿಡು ಈ ಕ್ಯಾಂಡಲ್ ಇದೊಂದು.
ಹಾ, ಸಾಕಿಡ್ರಿ.
Happy birthday to you. ಜಾಗತಾರಕ್ಕೆ ಅದಕ್ಕೆ ಹಿಡ್ಕೊಂಡ್ ಕೂತೀನಿ ಆಕಿ ಸಂಬಂಧ.
ಕಟ್ ಮಾಡ್ರಿ.
ಏ, ಪ್ರೀತಿ, ಮೊಬೈಲ್ ವಿಡಿಯೋ ಮಾಡತ್ತೀನಿ.
ಹ್ಮ್, ಮಾಡತ್ತೀನಿ.
ಏ, ಬಿಚ್ಚಿ ಬರ್ರಿ ಎಲ್ಲಾರು ಬಾಜು. ಬಾಳ. ಬರ್ರಿ.
ಬರ್ತಡೇ ಪಾರ್ಟಿ ಮುಗಿಸಿ ಮರುದಿನ ಅದೇ ಎಲ್ಲ ಎದ್ದೇವಿ ಹೈರಾಣಾಗ್ಯದ ಅಂತ ಹೇಳಿ. ನಮ್ಮ ಅಮ್ಮು ಕಿತಾಪತಿ ಹೆಂಗಂದ್ರೆ, ಎಲ್ಲಿ ಆಕಿಂದ ಅರ್ಬಿ ಚೀಲ ಇಟ್ಟೇವಿ, ಆಕಿಂದ ಹಂಗೆ ಚೇಂಜ್ ಮಾಡೋದು ಆಗ್ತದೆ ಅಂತ ಹೇಳಿ ಚೀಲ ಮಾಡಿಬಿಟ್ಟದ ಆಕಿಂದ. ಆ ಚೀಲ ಮ್ಯಾಲೆ ನಿಂತು ಕಿಟಕಿ ಏರಾಕ್ ಹೊಂಟಾಳ. ಇಟ್ಟು ದಾಂಧಲಿ ಆಗ್ಯಾಳ. ಬರೇ ಸ್ಟಂಟ್ ಮಾಡ್ತೀನಂತ, ಬರೇ ಸ್ಟಂಟ್ ಮಾಡ್ತೀನಂತ. ಯಾವಾಗ ಬೀಳ್ತಾಳೋ ಏಳ್ತಾಳೋ, ಆಕಿಗೆ ಏನೂ ಇದನ್ನೇ ಇಲ್ಲ ಒಟ್ಟು. ಅಷ್ಟು ದಾಂಧಲಿ, ಅಷ್ಟು ಓಡಾಡ್ತಾಳ. ಈ ಎಷ್ಟು ದಾಂಧಲಿ, ಇಷ್ಟು ತರಲೆ ಆಗ್ಯಾಳಲ್ಲ, ಹಿಡಿದು ಹಿಡಿದು ಸಾಕಾಗ್ತದೆ. ಆ ಟೈಮ್ ಪಾಸ್ ಆಗ್ತದೆ, ನಗುನು ಬರ್ತದಕ್ಕೆ ಮಾಡೋದು ನೋಡಿದ್ರೆ. ಹೊಸ ಹೊಸ ಏನಾದರೂ ಇದು ಮಾಡ್ತಾಳೆ. ಈಗ ಒಂದೊಂದು ನಾವು ಏನು ಅಂತೇವಿ, ಏನು ಮಾಡ್ತೇವಲ್ಲ, ಕಾಪಿ ಹಂಗೆ ಮಾಡೋದು ಮಾಡತ್ತಾಳ. ಈಗ ಅಲ್ಲೆಲ್ಲ ಕಿಟಕಿ ಎಲ್ಲ ಸ್ವಚ್ಛ ಮಾಡೋದು, ತಾಯಿದು ಮಾಡೋದು, ಅರ್ಬಿ ಜಗ್ದೆ, ಅರ್ಬಿ ಮೇಲೆ ಏರ್ ನಿತ್ಯ, ಕಿಟಕಿ ಏರ್ದೆ, ಹೊಸ ಹೊಸ ಸ್ಟಂಟೇ ಮಾಡಕತ್ತಾಳ ಈಗ ರೀ. ಅದೇ ನೋಡಿ ಸಾಕಾಯ್ತು. ಸ್ವಲ್ಪ ನೋಡಿರಿ ವಿಡಿಯೋ ಹೆಂಗೆ ಇರ್ತದೆ ಅಂತೇಳಿ, ಹೆಂಗೆ ಅನ್ನಿಸ್ತದೆ ಅಂತ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನೋಡ್ತಿರಿ ವಿಡಿಯೋ ಲೈಕ್ ಮಾಡಿರಿ. ಹಂಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಒಂದು ಏನಾದರೂ ಹಾಯ್ ಅಂತ ಹೇಳ್ರಿ. ಹೆಂಗೆ ಅನಿಸ್ತದೆ ಅನ್ನೋದೊಂದು ಹೇಳ್ರಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you for watching. Bye.